ದೇಶದ ಬಡವರ ಬದುಕಿನಲ್ಲಿ ಭದ್ರತೆಯ ಭರವಸೆ ಮೂಡಿಸುವಲ್ಲಿ ವಿಫಲಗೊಂಡಿರುವ ಕೇಂದ್ರ ಸರ್ಕಾರ ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಿಸುವ ಮೂಲಕ ಸಾವಿರಾರು ಕೋಟಿ ಖರ್ಚು ಮಾಡಿದೆ. ಇದರಿಂದಾಗಿ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡುತ್ತಾ ದೇಶದ ಜನರ ದಿಕ್ಕು ತಪ್ಪಿಸುವಂತೆ ಮಾಡಲಾಗುತ್ತಿದೆ ಎಂದು ಆಪ್ ಪಕ್ಷದ ಮುಖಂಡ ಮುಖ್ಯಮಂತ್ರಿ ಚಂದ್ರು ಕಲಬುರಗಿಯಲ್ಲಿ ತಿಳಿಸಿದರು.
ಭಗವಾ ಧ್ವಜ ಆರ್ಸಿ ಅಂತ ಹೇಳ್ತಾ ಪಟ್ಟು ಹಿಡಿದಿದ್ದಾರೆ ಅವರು.
ರಾಷ್ಟ್ರಧ್ವಜ ತೆಗಿ ಅಂತ ಹೇಳ್ತಕ್ಕಂಥ ಹಕ್ಕು ಈ ನಾಗರಿಕ ಭಾರತೀಯ ಪ್ರಜೆಗಳಲ್ಲಿ ಯಾರಿಗೂ ಹಕ್ಕಿಲ್ಲ. ಅದು ರಾಷ್ಟ್ರೀಯ ಹಕ್ಕು, ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು. ಮತ್ತೊಂದು ಧ್ವಜವನ್ನು ಎಲ್ಲಿ ಆರಿಸ್ಬೇಕು, ಹೇಗೆ ಆರಿಸ್ಬೇಕು, ಯಾವಾಗ ಆರಿಸ್ಬೇಕು ಏನು ಅನ್ನೋದನ್ನ ಅದು ಚಿಂತನೆ ಮಾಡ್ತಕ್ಕಂಥದ್ದು, ಸಂವಾದ ಮಾಡ್ತಕ್ಕಂಥದ್ದು ಮತ್ತು ಅರ್ಥ ಮಾಡ್ಕೋಬೋದು. ನಮ್ದೊಂದು ಬಾವುಟ ಇರುತ್ತೆ, ನನ್ನ ದೇವ್ರದ್ದು ಯಾವುದೋ ಒಂದು. ಆ ಬಾವುಟ ನನ್ನ ಮನೇಲಿ ಆರಿಸ್ಕೋಬೋದೇ ಹೊರತು ನೀನು ಇನ್ನೆಲ್ಲೋ ಹೋಗಿ ವಿರೋಧ ಮಾಡ್ತಕ್ಕಂಥ ಜಾಗದಲ್ಲಿ ಮಾಡಾಗಿಲ್ಲ. ಸರ್ಕಾರಿ ಜಾಗದಲ್ಲಿ ಅದು ರಾಷ್ಟ್ರಧ್ವಜವನ್ನು ಸಿಕ್ಕದಲ್ಲಿ ಸಿಕ್ಕಿದ ಕಡೆ ಎಲ್ಲ ಆರಿಸೋ ಹಾಗಿಲ್ಲ. ಅದಕ್ಕೊಂದು ನಿಯಮ ಇದೆ. ಇಂಥ ದಿವಸ ಇಂತಿಂಥ ಗಳಿಗೆ ಇಂಥ ಗಂಟೆಯಲ್ಲಿ ರಾಷ್ಟ್ರಧ್ವಜವನ್ನು ಆರಿಸ್ಬೇಕು, ಅರ್ಧ ಆರಿಸ್ಬೇಕು, ಜಾಸ್ತಿ ಆರಿಸ್ಬೇಕು, ಎಲ್ಲ ಇದಾವೆ ಅದರಲ್ಲೆಲ್ಲ. ಅದೇ ಥರ ನಮ್ಮ ನಾಡ ಧ್ವಜವನ್ನು ನಾವು ತಿಳ್ಕೊಂಡಿರೋದ್ರಿಂದ ನಮ್ಗೆ ಇಷ್ಟ ಬಂದ ಕಡೆ ನಾವು ಆರಿಸ್ಕೋತಾ ಇದ್ದೀವಿ. ರಾಷ್ಟ್ರಧ್ವಜ.